ಅಣ್ಣ, ಮಿಷಿನ್ ಬಗ್ಗೆ ಹೇಳೋಣ ಒಂಚೂರು.
ಏನು ಹೇಳೋಣ, ನನಗೇನು ಗೊತ್ತಿಲ್ಲ ಸದ್ಯಕ್ಕೆ.
ಈ ರೇಟು ಏನು ಇದು ಗಂಟೆಗೆ?
ಗಂಟೆಗೆ ಒಂದು ಸಾವಿರ ತಗೋತಿದ್ದೆ ಅಣ್ಣ.
ಒಂದು ಸಾವಿರ. ನಿಮ್ಮ ಹೆಸರು?
ನಟರಾಜ್.
ನಟರಾಜು. ಊರು ಯಾವೂರಣ್ಣ?
ಬೇಕುಪ್ಪೆ.
ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಬೇಕಾರೆ?
ಕಾಂಟ್ಯಾಕ್ಟ್ ಅಂದರೆ ಬೇಕುಪ್ಪಲ್ಲಿ ಇನ್ನೇಳ, ಬೇಕುಪ್ಪಲ್ಲಿ ನಾವು ಒಬ್ಬರೇ ಅಲ್ಲ, ಮೂರು ಜನ ಇದ್ದೀವಿ, ನಾಲ್ಕು ಜನ ಇಟ್ಟಿದ್ದಾರೆ ಮಿಷಿನ್ಗಳನ್ನ.
ನಂಬರ್ ತಗೊಳ್ರಿ ಅಣ್ಣ, ನಿಮ್ಮ ನಂಬರ್ ಹೇಳಣ್ಣ.
ಹೌದಾ? ಜೋರಾಗಿ ಮಾತಾಡ್ರಿ. ಎಷ್ಟು ಜನ ಇಟ್ಟವ್ರೆ?
ನಾಲ್ ನಾಲ್ಕು ಜನ ಇಟ್ಟವ್ರೆ.
ನಾಲ್ಕು ಜನ.
ಬೇಡ ಬೇಡ,
ಹ್ಞೂ, ಇವಾಗ ಯಾರು ಏನು ಮಿಷಿನ್ ಮಾರಕ್ಕಲ್ಲ ಸ್ವಾಮಿ? ಹಾಂ,
ಮಾರಕ್ಕಲ್ಲ, ನಾವು ನಮ್ಮ ಲೋಕಲ್ ಏರಿಯಾ ಬಿಟ್ಟು ನಾವು ಹೋಗಲ್ಲ
ಲೋಕಲ್ ಏರಿಯಾ ಬಿಟ್ಟರೆ ಹೋಗಲ್ರಿ.
ಹೋಗಲ್ಲ, ಹಿಂಗೆಲ್ಲ ಒದ್ದಾಡೋಕ್ಕಾಗಲ್ಲ.
ಹಾಂ, ಅಂದರೆ ಲೋಕಲ್ ಏರಿಯಾ ಅಂದರೆ ಎಷ್ಟು ಕಿಲೋಮೀಟ್ರ್ ಒಳಗಡೆ ಹೋಯ್ತೀರಿ?
ನಾವೇನಿದ್ರು ನಮ್ಮ ಮನೆ ಮಳಗಾಳಿಂದ ಈಚೆಗೆ ಆ ಕಡೆ ನಿಡಗಲ್ಲು, ದ್ಯಾಪೆಗೊಂದೊಡ್ಡಿ, ಈ ಕೆಬ್ಬಳ್ಳಿ, ಈ ಒಳಗಡೆ.
ಹಾಂ ಹಾಂ ಹಾಂ, ಈ ಕಡೆ ಈ ಸರೌಂಡ್ ಹೋಯ್ತೀರಿ.
ಹ್ಞೂ,
ಈ ಗಂಟೆಗೆ ಏನು ತಗೋತೀರಿ?
ಗಂಟೆಗೆ ಒಂದು ಸಾವಿರ.
ಒಂದು ಸಾವಿರ. ಈ ಮಿಷಿನ್ ಮೇಂಟೆನೆನ್ಸ್ ಹೆಂಗೆ?
ಮೇಂಟೆನೆನ್ಸ್ ಅಂದರೆ ಡ್ರೈವರ್ ಮೇಲೆ ಡಿಪೆಂಡ್ ಇರ್ತದೆ ಅದು.
ಡಿಫ್ರೆಂಟ್. ಇದಕ್ಕೇನು ಆಯಿಲು ಇದೇನು ಹಾಕೋಂಗಿಲ್ಲ, ಗ್ರೀಸ್ ಹೊಡಿಬೇಕು.
ಗ್ರೀಸ್ ಹೊಡಿಲೇಬೇಕು.
ಈ ಗ್ರೀಸು ಮಾತ್ರ ಅಷ್ಟೇ. ಅಂದರೆ ಎಷ್ಟೇ ಎಷ್ಟೇ ಓವರ್ ಲೆಕ್ಕನ ಇಲ್ಲ ಗಂಟೆ ಲೆಕ್ಕ ಕೊಡಿ?
ಅವರಿಗೆ ಅಂತಲೇ ಹೊಡೆಯೋದ್ರು.
ಹಾಂ
ನೋಡ್ಕೊತೀವಿ ಮೇಂಟೆನೆನ್ಸು, ಹದಿನೈದು ಇಪ್ಪತ್ತು ಅವರ್ಗೆ ಒಂದು ಸಲ ಹೊಡ್ಕೋತೀವಿ ರೀ.
ಹಾಂ ಹಾಂ,
ಒನ್ ಅವರ್ಗೆ ಎಷ್ಟು ಹೊಡಿತೀರಿ ಸುಮ್ಮನೆ?
ಈ ಫ್ರೆಂಡಲ್ಲಿ ಕೊಡಬೇಕು.
ಅಣ್ಣ, ಆಳುಗಳ ಮೇಲೆ ಡಿಪೆಂಡು.
ಹಾಂ, ಆಳು ಸಪ್ಲೈ ಮಾಡ್ದಂಗೆ.
ಒಂದು ಎಕರೆಗೆ ಎರಡು ಅವರ್ಗೂ ದಬಾಯಿಸ್ತಾರೆ.
ಹಾಂ, ಅಲ್ಲ, ಒಂದು ಒಂದು ಎಕರೆದು ಒಂದು ಅರ್ಧ ಎಕರೆ ಇದಾಕಿದ್ದು ಭತ್ತ ಹಾಕಿದರೆ ಎಷ್ಟು ಅವರ್ ತೊಗೋತೀರಿ ಹೊಡಿಯೋಕ್ಕೆ?
ಇದ್ರ ಏನು ಒಂದು ಅವರ್ಗೆಲ್ಲ ಒಳಗಡೆ ಕ್ಲೋಸ್ ಆಗಿರ್ತದೆ ರೀ ಕೆಲಸ.
ಒನ್ ಅವರಲ್ಲಿ ಒನ್ ಅವರಲ್ಲಿ ಹೊಡೆದು ಬಿಡ್ತೀರಾ?
ಹೊಡಿತಾರೆ, ಅರ್ಧ ಗಂಟೆಗೂ ತಳ್ಳೋರು ಅವ್ರೆ.
ಹೊಡಿತಾರೆ. ಅಲ್ಲ, ಅಕಸ್ಮಾತ್ ಜ ಜನ ಎಷ್ಟು ಬೇಕು ನಿಮ್ಗೆ ಸಪೋರ್ಟ್ ಮಾಡೋಕ್ಕೆ?
ನಮ್ಗೆ ಏಳು ಆಳು ಎಂಟು ಆಳು ಇರಲೇಬೇಕು.
ಎಂಟಾಳು.
ಹ್ಞೂ, ಸ್ವಲ್ಪ ಸ್ವಲ್ಪ ಇದ್ದರೆ ಬರೀ ಐದು ಆಳು ಆರು ಆಳಲ್ಲಿ ಒದ್ದಾಡ್ತಾರೆ ರೂಢಿ ಇರೋರು.
ಹಾಂ ಹಾಂ,
ಇಲ್ಲ ಅಂದರೆ ಸ್ವಲ್ಪ ಹಿಂಸೆ ಆಗ್ತದೆ.
ಇದರಲ್ಲೇನು ಒಟ್ಟು ಬೇರೆ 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 ಆಗುತ್ತಾ? ಒಟ್ಟು ಬೇರೆ ಆಗುತ್ತಾ ಅಲ್ವ?
ಏನೂ ಆಗಲ್ಲ, ಇವು ಪೆಟ್ಲು ಗಾಡಿಗಳಲ್ಲೆಲ್ಲ ಅಷ್ಟೇ ರೀ, ಹಿಂಸೆನೇ.
ಅಲ್ಲಣ್ಣ, ಈಗ ಹೊಟ್ಟೆ ಬೇರೆ ಥರ ಜಳ್ಳು ಭತ್ತ ಐತೆ ಭತ್ತದಲ್ಲಿ, ಅದೇ ಸಪ್ರೇಟ್ ಆಗುತ್ತಾ? ಎಲ್ಲ ಒಂದೇ?
ಡ್ರಮ್ ಸಿಸ್ಟಮ್ ಗಾಡಿ ಇನ್ನೊಂದಿದೆ ನಮ್ದು, ಅದರಲ್ಲಿ ಸಪ್ರೇಟ್ ಆಯ್ತದೆ ರೀ.
ಹಾಂ ಹಾಂ
ಅದು ಬೇಗ ಸ್ಪೀಡಾಗಿರ್ತದೆ ಕೆಲಸ. ಅದಕ್ಕೆ ಸಾವಿರದ ಇನ್ನೂರು ರೂಪಾಯಿ ತಗೋತಾವ್ರೆ ಸುತ್ತಳ್ಳಿಲು, ನಮ್ಮದು ಅದೇ ರೇಟಲ್ಲಿ ಐತ್ರಿ.
ಹಾಂ ಹಾಂ.
ಆ ಡ್ರಮ್ ಸಿಸ್ಟಮಲ್ಲಿ ಹುಲ್ಲೆತ್ನಾರು ಜನ ಈಗಾಗಲೇ ಎಲ್ಲ ಕುಡಿದು ಕುಡಿದು ಎಲ್ಲ ಬದಲಾಗೋಗವ್ರೆ.
ಆ ಡ್ರಮ್ಮು ಅಂದರೆ ಹಿಂಗೆ ಮೇಲ್ಗಡೆಯಿಂದ ಬರ್ತದಾ?
ಇಲ್ಲರ, ಅದೇ ಥರನೇ ಬೋನ್ ಗಾಡಿ.
ಮೋನ್ ಗಾಡಿ
ಅಲ್ಲ, ಹೈಟ್ ಅದು ಹೈಟ್ ಇರುತ್ತಾ? ಇದಕ್ಕಿಂತ ಹೈಟ್ ಇರುತ್ತಾ?
ಹೈಟ್ ಇಲ್ಲ, ಇದೇ ತ ಇದೇ ಥರ ಲೆಂತ್ ಇದೆ,
ಹಿಂಗೆ ಬಾ, ಹಿಂಗೆ ಅಣ್ಣ ಬರೋಣ, ಹಿಂಗೆ ಹೇಳಿ ಬರೋಣ ಗಾಡಿ ಬಗ್ಗೆ ಏನು ಅದ್ರಲ್ಲಿ.
ಇದೇ ಥರ ಹೈಟ್ ಅದೇ.
ಅಂದರೆ ಅಲ್ಲ, ಅಲ್ಲಿ ಕೊಟ್ಟರೆ ಭತ್ತ
ಅದು ಸೈಡಲ್ಲಿ ತಗೋತದ್ರೆ ಹುಲ್ಲು, ಹುಲ್ಲು ಸೈಡಲ್ಲಿ ಕೊಟ್ಟರೆ ಸೈಡಲ್ಲೇ ಬೀಳ್ತದ್ರೆ ಅದು.
ಹುಲ್ಲು. ಹಾಂ, ಹಿಂಗೆ
ಅವು K J E drum system ಆದರೆ
ನಿಮ್ಮ ಲೆಕ್ಕಾಚಾರ ಎಷ್ಟು, ಯಾವ್ದು ಬೆಟ್ರು ಇದ್ರಲ್ಲಿ?
ಹುಲ್ಲು ನೀಟಾಗಿ ಬರ್ತದೆ. ಸ್ವಲ್ಪ ಕೆಲಸ ಸಣ್ಣ ಆಳಾದರೂ ಕೆಲಸ ಮಾಡ್ಕೋಬೋದ್ರು ಇದರಲ್ಲಿ.
ಇದರಲ್ಲಿ.
ಹಾಂ, ಸಿಸ್ಟಮ್ ಆಗಿರ್ತದೆ, ನಿಧಾನಕ್ಕೆ ತಾಳ್ಮೆಯಾಗಿ ಮಾಡ್ಬೋದ್ರು.
ಹಾಂ ಹಾಂ, ಭತ್ತ.
ಅದರಲ್ಲಿ ಸ್ಪೀಡಾಗಿ ಬರ್ತದೆ, ಭತ್ತ ಸ್ಪೀಡಾಗಿ ಬರ್ತದೆ.
ಹಾಂ
ಈ ಬೇಗನೆ ಕೊಡ್ಬೋದು.
ಹಾಂ,
ಇದನ್ನ ಕೆಲಸ ಹುಲ್ಲೆತ್ತೋರಿಗೆ ಸ್ವಲ್ಪ ಹಿಂಸೆ ಕಾಣಿಸ್ತದೆ, ಲಾಟ್ ಇರೋರಿಗೆ ಅದೇ ಸರಿ.
ಓ ಇದು ಅಂದರೆ ಹುಲ್ಲು ಈ ಸೈಡ್ ಬಿದ್ದೈತದೆ.
ಇಲ್ಲ, ಇದರಲ್ಲಿ ಹಿಂಭಾಗ ಬರ್ತದ್ರೆ ಹಾಗೆ ಸುಮ್ಮನೆ ಜಾರ್ಕೊಂಡು ಹಂಗೆ ಇದು ಬಂದಂಗೆ ತೆಕ್ಕೆನೇ ಹಿಡಿಬೋದು.
ಎಲ್ಲಿ ಹುಲ್ಲು ಇಲ್ಲಿ ಬರ್ತದ?
ಹಾಂ, ಜಾಲರಿ ಮೇಲೆ ಬರ್ತದ್ರೆ.
ಇಲ್ಲಿ ಹುಲ್ಲು ಬರ್ತದೆ.
ಅದರಲ್ಲಿ ಹುಲ್ಲ ಸಲೀಸಾಗಿ ಆ ಪೆಟ್ಲುಗಳು ಆಡ್ತಾವಲ್ಲರ, ಆ ಪೆಟ್ಲ ಮೇಲೆ ಅದು ಒಂದೇ ರೋಲ್ ಹಾಕೋದು. ಆದರೆ ಇದರಲ್ಲಿ ಆಫ್ ಇದರಲ್ಲಿ ರೋಲ್ ಮಾಡ್ಕೊಂಡು ಬೇಗ ಬರ್ತದ್ರೆ.
ಹಾಂ ಹಾಂ
ಕೆಲವೊಂದು ಜಾತಿ ಇದ್ರಲ್ಲಿ ಬಿಡಲ್ಲ, ಲೈಟಾಗಿ ಬಿಡ್ತದೆ ಕೆಲವೊಂದು ಜಾತಿ.
ಬಿಡಲ್ರು. ಹಾಂ
ಬೇರೆವೆಲ್ಲ ಮೀನಾಕ್ಷಿ ಇಂಥವ ಸಣ್ಣ ಪುಟ್ಟವಾದರೆ ಎಲ್ಲ ಒದರೋಯ್ತದೆ.
ಹಾಂ
ಭತ್ತ ಉದುರದೇ ಇರುವಂಥ ಕಾಳು ಲೈಟಾಗಿ ಒಂದು ಟ್ವೆಂಟಿ ಪರ್ಸೆಂಟು ಟೆನ್ ಪರ್ಸೆಂಟ್ ಉಳ್ಕೋತವೆ.
ಅಷ್ಟೇ.
ಇವೆಲ್ಲ ಓಲ್ಡ್ ಸಿಸ್ಟಮ್ ಗಾಡಿ ಥರ ಇವು
ವೇಸ್ಟ್
ಹಾಂ.
ಪೆಟ್ಲು ಹಿಂದೆ.
ಏನಾಗಲ್ವಾ?
ಹಾಂ ಆಯ್ತವಲ್ರ, ಉಳಿದೆ ಉಳ್ಕೊಳ್ಳೋ ಭತ್ತ ವೇಸ್ಟ್ ಆದೇ ಆಯ್ತದೆ, ಅದನ್ನೇನು ಮಾಡೋಕ್ಕಾಗಲ್ಲ.
ವೇಸ್ಟ್ ಏನಾಗಲ್ಲ ಭತ್ತ.
ಈ ಬೇರೆ ಜಾತಿಗಳು ಕೆಲವು ಸೋಕುದ ಥರ ಅಲ್ಲ, ಗದ್ದೆಲ್ಲ ಉದುರ್ತದೆ ಅಂತಿರಲ್ಲ ಮೀನಾಕ್ಷಿ ಇಂಥವು, ಅವು ಉಳಿಯಲ್ಲ ಯಾವುದೇ ಕಾರಣಕ್ಕೂ, ಎಂಥ ಬಡ್ಲು ಗಾಡೀಲಿ ಹೊಡೆದ್ರು.
ಒಟ್ಟಲ್ಲಿ ರೈತರುಗಳು ಇದು ಬೆಟ್ರಾ, ಮೊದ್ಲದ್ದು ಬೆಟ್ರಾ? ಮೊದಲು ಬರ್ತಾ ಇರೋದು ಬೆಟ್ರಾ, ಇವಾಗ ನಿಮ್ಮದೇ ನಿಮ್ಮ?
ಮೊದಲು ಅಂದರೆ ಇದೇ ಸಿಸ್ಟಮಲ್ಲಿ ಅಲ್ವರ ಇದ್ದಿದ್ದು, ಚಕ್ರ ಕಳಿಬೇಕಾಗಿತ್ತು, ಇವಾಗ ಕಳಿಯೋಂಗಿಲ್ಲ, ಚಕ್ರ ಏನು ಕಳಿಯೋಂಗಿಲ್ಲ. ಈ ಸೇಮ್
ಅಲ್ಲ ಸ್ವಾಮಿ, ಜನಗಳು ಕರ್ಕೊಂಡು ಬಡಿತಾ ಇದ್ರಲ್ಲ, ಅದು ಬೆಟ್ರ ಭತ್ತದ ಭತ್ತ ಅವಾಗ ಉಳಿತಾಯ ಆಯ್ತಾಯ್ತಾ, ಇಲ್ಲ ಮಿಷಿನಿಂದ ಉಳಿತಾಯ ಆಯ್ತಾಯ್ತಾ?
ಅದರಲ್ಲಿ ಒಂದು ಕಾಳು ವೇಸ್ಟ್ ಮಾಡ್ದಂಗೆ ಒಕ್ಕೋತಿದ್ರು ಜನ.
ಹಾಂ ಹಾಂ.
ಆದರೆ ಆ ಥರ ಈಗ ಯಾರು ಮಾಡ್ತಾರೆ? ಮಿಷಿನಿಂದ ವೇಸ್ಟ್ ಆಗೋದು ಯಾವುದೂ ಇಲ್ಲ.
ಒಟ್ಟು ಖರ್ಚು ಜಾಸ್ತಿ, ಟೈಮ್ ಕಮ್ಮಿ ಹಿಡಿತದೆ, ಖರ್ಚು ಜಾಸ್ತಿ.
ಅಂದರೆ ಈಗ ಖರ್ಚು ಜಾಸ್ತಿ ಇದೆ, ಅಲ್ಲಿದ್ದು ಅಲ್ಲಿಗೆ ಇರ್ತದೆ. ಹ್ಞೂ ಹೌದು, ಬೇಗನೆ ಮನೆಗೆ ಸಾಗಿಸ್ಕೊಯ್ತೀವಿ ರೀ, ಖರ್ಚು ಜಾಸ್ತಿ ಇರ್ತದೆ.
ಹಾಂ.
ಬಂಡವಾಳದ ಇದನ್ನ ಉಳಿತಾಯ ಮಾಡಬೇಕು ಅನ್ನೋಕೋದ್ರೆ ಸ್ವಂತ ಮಾಡಿದ್ರೆ ಆಯ್ತದ್ರಿ. ಯಾರಿದ್ದಾರೆ ಮಾಡೋರು?
ಏನು ಸ್ವಂತ ಆಳು ಯಾರಿದ್ದಾರೆ ಇವಾಗ? ನೀವೇ ಸ್ವಂತ ಆಳು ಕರ್ಕೊತೀವಿ, ಏನು ತಗೋತೀರ ರೈಟು ಒಬ್ರಿಗೆ?
ಅಣ್ಣ? ಅದ್ರ ಸವಾಸನೆ ಬೇಡ, ನಮ್ಗೆ ಸವಾಸನೆ ಬೇಡ ಅಣ್ಣ.
ಅದು ಬೇಡ ಅಂತೀರಾ?
ಅವನ್ನೆಲ್ಲ ಜವಾಬ್ದಾರಿ ತಗೊಳ್ಳೋರು ಯಾರಣ್ಣ?
ಏನ?
ಇವಾಗ ಎಷ್ಟು ಜನಕ್ಕೆ, ಇವಾಗ ಎಷ್ಟು ಸುಮ್ ಮಿನಿಮಮ್ ಎಷ್ಟು ಹೊಡೆದಿದ್ದೀರ ಈಗ?
ಯಾವಾಗಣ್ಣ?
ಇವಾಗ ಬಂದಿದ್ದೀರಲ್ಲ ಇಲ್ಲಿ ಎರಡು ಅವರ್ ಕೆಲಸ, ಇನ್ನೊಂದು ಮೂರು ಅವರ್ ಕೆಲಸ ಇರುತ್ತಾ?
ಎರಡು ಅವರ್ ಕೆಲಸ ಮಾಡಿದ್ದೀನಿ ಅಷ್ಟೆ. ಹ್ಞೂ, ಬೆಳಗ್ಗೆಯಿಂದ
ಅಲ್ಲ, ಒಂದು ಎರಡು ಎಕರೆ ಮೂರು ಎಕರೆ ಹೊಡೆದಿದ್ದೀರಾ?
ಅಷ್ಟೇ ಅಣ್ಣ, ಒಂದೂವರೆ ಎಕರೆ ಎರಡು ಎಕರೆ ಮಾಡಿದ್ದೀವಿ.
ಹಾಂ.
ಹಿಂಗಾಕ್ಬೇಕು ಇಲ್ಲ, ಒಂದ್ ನಡೆ ಹಂಗಾಕ್ಬೇಕು ಅಷ್ಟೇ.
ಇದೊಬ್ಬಂದು ಅದೊಬ್ಬಂದು ಅದನ್ನ ಹಂಗೆ ಹಾಕೊಳ್ಳೋರು, ಇದು ಇತ್ತಾಗ ಹಾಕೊಳ್ಳೋರು ಯಾಕೋ? ಈಗ ಏಕ್ಸುಗ ಇಲ್ಲಿ ಮಡ್ತಾರೆ ಯಾಕೋ?
ಇದು
ಹಾ, ಹಂಗೆ ಮಾಡಿ ಏನು.
ಹಿಂದಕ್ಕೆ ಗಾಳಿ ಹಿಂಗ್ ಹೊಡಿತದಲ್ವಾ ಅಂತ ವಸಿ
ಪರ್ದ ಎತ್ಕೊ, ಪರ್ದ ಅದೆಲ್ಲ ಎತ್ಕೊ.
ಭತ್ತ ಆ ಕಡೆ ಭತ್ತ ಬೀಳ್ತದೆ ಅಂತ.
ತೆಗೆದು ಬಂದವರು ಇದು
ಹುಲ್ಲು ಹುಲ್ಲು ಮಡಗಿದ್ರೆ ಪರ್ದ ಅಂಡು ಸೇರ್ಕೊತದಲ್ಲ.
ಬಿಡು. ಗಾಡಿ ಬರ್ತದಂಗೆ ಇದು ಬರ್ತದಂಗೆ ಹುಲ್ಲು ಕಟ್ಕೊಂಡ್ಬಿಡ್ತಾರೆ, ಅಲ್ಲಿಗೆ ಹಾಕ್ತಾರೆ. ಈಗ ಸದ್ಯಕ್ಕೆ ಅಲ್ಲಿ ಕಿರಿಕಿರಿ, ಅಲ್ಲಿಂದ ಅಲ್ಲಿ ಎತ್ಕೊಂಡು ಅಂತ ಮತ್ತೆ.